ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ನಮಸ್ತೆ, ಹೇಳಿ ಸರ್.
ನಮಸ್ಕಾರ ಅಣ್ಣ. ಇದೊಂದು ಸ್ಪಾರ್ಕ್ ಇದು ಗಾಡಿ ಕಳ್ಸ್ಕೊಟ್ರದು.
ಸ್ಕಾರ್ಪಿಯೋನಾ?
ಚವರ್ಲೆಟ್.
Chevrolet Spark?
ಹಾಂ.
2008 ಮಾಡಲು.
ಓನರ್ 5 ಅಂತ ಕಳ್ಸ್ಕೊಟ್ಟಿದ್ದೀರಾ?
Fifth owner.
ಹ್ಞೂ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತಲ್ಲ?
ಹ್ಞೂ ಸರ್, ಫ್ರೆಶ್ ಆಗಿದೆ, ರೆಡಿ ಆಗಿದೆ ಎಲ್ಲ ಫ್ರೆಶ್ ಡಾಕ್ಯುಮೆಂಟ್ಸ್ ಎಲ್ಲ.
ಎಲ್ಲ ಫ್ರೆಶ್ ಆಗಿ ಮಾಡಿಸಿದ್ದೀರಾ?
ಹಾಂ.
ಗಾಡಿ ಕಂಡೀಷನ್ ಚೆನ್ನಾಗಿದೆ ಅಣ್ಣ?
ಹಾಂ.
ಕಂಡೀಷನ್ ಚೆನ್ನಾಗಿದೆ ಅದೇ ಗಾಡಿ?
ಚೆನ್ನಾಗೈತೆ, ಚೆನ್ನಾಗೈತೆ.
ಇದೇನು ಬರ್ತದೆ features interior?
AC, power steering. Two door power window, central locking.
Front power window ಇದು?
ಹಾಂ, front power window.
Front power window.
ಹಾಂ.
Okay, vehicle dent scratches ಏನಿಲ್ಲ ಅಲ್ಲ? ಚೆನ್ನಾಗಿದೆ ಗಾಡಿ?
ಏನಿಲ್ಲ, ಒರಿಜಿನಲ್ ಇದೆ.
ಹೌದು. ಪೆಟ್ರೋಲ್ ಅಣ್ಣ ಇದು ಗಾಡಿ?
ಹಾಂ, ಪೆಟ್ರೋಲ್.
ಪೆಟ್ರೋಲ್ ಗಾಡಿ.
ಹಾಂ.
ಇದೇನು ಬರ್ತದೆ ಲೊಕೇಶನ್ ವೆಹಿಕಲ್?
ಮೈಸೂರು.
ಮೈಸೂರು. ಅಲ್ಲಿ ಯಾವ ಏರಿಯಾದಲ್ಲಿ?
ಹಾಂ. ಹಾಂ.
ಮೈಸೂರು ಯಾವ ಏರಿಯಾದಲ್ಲಿ ಗಾಡಿ ಇರೋದು?
ಹತ್ಗಳ್ಳಿ ಡಿಪೋ ಹತ್ರ.
ಮೈಸೂರು ಸರ್ವೆ ಡಿಪೋನಾ?
ಹಾಂ.
ಇದಕ್ಕೆ ಎಷ್ಟು ಹೇಳ್ತೀರಾ ರೇಟು ಗಾಡಿಗೆ?
ರೈಟು 1,95,000 ರೂಪಾಯಿ ಹೇಳ್ತಾ ಇದ್ದೀನಿ. 5,000 ರೂಪಾಯಿ ಹೆಚ್ಚು ಕಮ್ಮಿ ಆಗುತ್ತೆ.
95,000 ಹೇಳ್ತಿದ್ದೀರಾ?
ಒಂದು 5,000 ಹೆಚ್ಚು ಕಮ್ಮಿ ಆಗುತ್ತೆ.
ಒಂದು 5,000ನಾ?
ಹ್ಞೂ.
ಓಕೆ ಓಕೆ ಬೈ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಡೆಡ್ ಫೈನಲ್, Vehicles Dealer channel ಕಡೆಯಿಂದ ಬಂದರೆ ಡೆಡ್ ಅಂದರೆ ಡೆಡ್ ಫೈನಲ್ ಅಂದರೆ 85,000 ರೂಪಾಯಿ ಕೊಡ್ತೀನಿ ಬೈ.
ಒಂದು 10,000 ಬಿಟ್ಟು ಕೊಡ್ತೀರಾ ನಮ್ಮ ಕಡೆಯಿಂದ ಬಂದವ್ರಿಗೆ?
ಹಾಂ.
Vehicles Dealer ಚಾನಲಿಂದ ಬಂದರೆ.
ಗಾಡಿ ತುಂಬ ಚೆನ್ನಾಗೈತೆ, ಒರಿಜಿನಲ್ ಪೇಂಟಲ್ಲೇ ಐತೆ.
ಹೌದಾ?
ಟೈರ್ ಕಂಡೀಷನ್, ಸಸ್ಪೆಷನ್ನು, ಓಡ್ಸೋಕ್ಕೆ, ಔಟ್ಲುಕ್ಕಿಂಗಲ್ಲಿ ಎಲ್ಲ ಚೆನ್ನಾಗೈತೆ.
ಹೌದು, ನೋಡಿರಿ, ಗಾಡಿ ಚೆನ್ನಾಗಿದೆ. ನಮ್ಮ ಚಾನಲ್ ಕಡೆಯಿಂದ ಬಂದರೆ 85 ಫೈನಲ್ ಅಲ್ಲ?
ಹಾಂ.
ಹ್ಞೂ, ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಮಾಡಿ. ಸರಿ ಭಯ್ಯ.
Thank you.